ಹಾಯ್ ಫ್ರೆಂಡ್ಸ್, ಈಗ ಟೈಮ್ ಬಂದು 6 o'clock ಆಗಿದೆ. ಸೊ ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಈಗ ಕಾಫಿ ಕುಡಿದು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಆ್ಯಕ್ಚುಲಿ ಕರೆಂಟ್ ಇಲ್ಲ, ಕರೆಂಟ್ ಹೋಗ್ಬಿಟ್ಟಿದೆ.
ಹಾಯ್ ಫ್ರೆಂಡ್ಸ್, ಇವತ್ತು ಈವ್ನಿಂಗಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಕಾಫಿ ಕುಡಿದು ಆಮೇಲೆ ಈಗ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವಾಗ ಬಸ್ಸಾರು ಮುದ್ದೆ ಸೊಪ್ಪು ಸಾರು ಮಾಡೋಣ ಅಂತ ಎಲ್ಲ ಸೋಸ್ಕೊತಾ ಇದ್ದೀನಿ. ನಾನು ಯಾಕೆ ವೀಡಿಯೋದಲ್ಲಿ ಮಾತಾಡಲ್ಲ ಅಂದರೆ ನಮ್ಮ ಪಾಪು ಕಿರ್ಚೋದು ಮತ್ತು ಎಲ್ಲರೂ ಮಾತಾಡೋದೇ ಕೇಳಿಸ್ತಿರುತ್ತೆ. ಆ್ಯಕ್ಚುಲಿ ನಮ್ಮ ಜಾಯಿಂಟ್ ಫ್ಯಾಮಿಲಿ ಆಗಿರೋದ್ರಿಂದ ಎಲ್ಲರೂ ಮನೇಲಿರ್ತಾರೆ. ಸೊ ಹಂಗಾಗಿ ನಾನು ವೀಡಿಯೋದಲ್ಲಿ ಮಾತಾಡೋಕ್ಕಾಗ್ತಿಲ್ಲ ಅಷ್ಟೇ. ಆ್ಯಕ್ಚುಲಿ ವೀಡಿಯೋದಲ್ಲಿ ಮಾತಾಡಿ ಟ್ರೈ ಮಾಡಿದ್ದೀನಿ, ಬಟ್ ಅವ್ರದ್ದೇ ವಾಯ್ಸ್ ಕೇಳಿಸ್ತಾ ಇರುತ್ತೆ. ಸೊ ಹಂಗಾಗಿ ನಿಮಗೇನು ಸರಿಯಾಗಿ ಕೇಳಿಸಲ್ಲ ಅಂತ ನಾನು ವೀಡಿಯೋ ರೆಕಾರ್ಡಲ್ಲೇ ಮಾತಾಡೋಣ ಅಂತ ಸೊ ವೀಡಿಯೋ ರೆಕಾರ್ಡ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ಸೊಪ್ಪು ಸೋಸ್ಕೊಂಡಿದ್ದೆಲ್ಲ ಆಯಿತು ಆಲ್ಮೋಸ್ಟು. ಮತ್ತು ಬೆಳ್ಳುಳ್ಳಿ ಎಲ್ಲ ಸೋಸ್ಕೊಂಡಿದ್ದು ಆಯಿತು. ಬನ್ನಿ ಈಗ ಬಸ್ಸಾರು ಮಾಡೋಣ. ನೋಡಿ ಫ್ರೆಂಡ್ಸ್, ಈಗ ಬೇಳೆ ಹಾಕ್ಕೊಂಡೆ. ಮತ್ತು ಬೀನ್ಸು ಮತ್ತು ಸಬ್ಬಾಕ್ಸಿ ಸೊಪ್ಪು, ಬೀನ್ಸು, ಬೇಳೆ ಹಾಕಿ ಸೊಪ್ಪು ಸಾರು ಮಾಡ್ತೀವಿ ಈಗ ನಾವು. ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಸೊಪ್ಪು ಮುಳುಗೋ ಥರ ಸ್ವಲ್ಪ ನೀರು ಹಾಕ್ಕೊಬೇಕಷ್ಟೆ. ಮತ್ತು ನಾವು ಒಣಮೆಣ್ಸಿನ್ಕಾಯಿನ ಹಂಗೆ ಕುಕ್ಕರಲ್ಲೇ ಹಾಕ್ಬಿಟ್ಟು ಬೇಯಿಸ್ಕೊಂಡ್ಬಿಡ್ತೀವಿ. ಕುಕ್ಕರ್ಗೆ ಹಾಕಿ ಮೆಣ್ಸಿನ್ಕಾಯಿನ ಹಂಗೆ ಬೇಯಿಸ್ಕೊಳ್ಳೋದ್ರಿಂದ ಅದ್ರದ್ದು ಬೀಜ ಏನೂ ಸಿಗಲ್ಲ ಅಂತ ನಾವು ಕುಕ್ಕರ್ಗೆ ಹಾಕ್ಕೊಂಡು ಬೇಯಿಸ್ಕೊಂಡ್ಬಿಡ್ತೀವಿ. ಹಾಗೆ ಉಪ್ಪು ಹಾಕಿ ಕುಕ್ಕರ್ನ ಕ್ಲೋಸ್ ಮಾಡ್ತಿದ್ದೀನಿ. ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು ಫ್ರೆಂಡ್ಸ್, ಯಾಕೆಂದರೆ ಬೇಗ ಬೆಂದ್ಬಿಡುತ್ತೆ. ಹಂಗೆ ವಿಷಲ್ನ ಬೇಗ ಬಿಟ್ಕೊಳ್ಬೇಕು. ಸೊ ಈ ಕಡೆ ಎಲ್ಲ ಫ್ರೈ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ ನೋಡಿ. ಆಯಿಲ್ ಹಾಕ್ದೆ, ಆಯಿಲ್ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು, ಸ್ವಲ್ಪನೇ ಹಾಕ್ಕೊಂಡ್ರೆ ಸಾಕು, ಬರೀ ಫ್ರೈ ಮಾಡ್ಕೊಳಕ್ಕಷ್ಟೇ ಅಲ್ವಾ.
ಸೊ ಜಿಂಜರು ಮತ್ತು ಪೆಪ್ಪರು, ಗಾರ್ಲಿಕ್ಕು ಹಾಕಿ, ಆಮೇಲೆ ಕರ್ಬೇವಿನ ಸೊಪ್ಪು ಹಾಕಿ ಫ್ರೈ ಮಾಡ್ಕೊತಿದ್ದೀನಿ. ಆನಿಯನ್ನು ಜೊತೆಗೆ ಹಾಕ್ಕೊಬೇಕು. ಆಮೇಲೆ ಟೊಮೆಟೊ ಎಲ್ಲ ಆಲ್ಮೋಸ್ಟ್ ಎಲ್ಲ ಹಾಕ್ಬಿಟ್ಟು ಆಮೇಲೆ ಫ್ರೈ ಮಾಡ್ಕೋಬೇಕು. ಬ್ರೌನ್ ಕಲರ್ ಆಗೋವರೆಗೂ ಹುರ್ಕೋಬೇಕು ಅದನ್ನು. ಫಸ್ಟ್ ಟೈಮ್ ಮಾಡ್ತಿದ್ದೀನಿ ಫ್ರೆಂಡ್ಸ್, ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಇರಲಿ. ಆಲ್ಮೋಸ್ಟ್ ಬ್ರೌನ್ ಕಲರ್ ಆಗೋವರೆಗೂ ಅದನ್ನು ಫ್ರೈ ಮಾಡ್ಕೋಬೇಕು. ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಮನೆಯಲ್ಲಿ ಬಸ್ಸಾರು ಮುದ್ದೆ. ಈಗ ನೋಡಿ, ಸೊ ಹುರ್ಕೊಂತಿದ್ದೀನಿ ನೋಡಿ ಫ್ರೆಂಡ್ಸ್. ವಾಯ್ಸ್ ಕೇಳಿಸ್ತಿದೆ, ಸೊ ಹಂಗಾಗಿ ನಾನು ವಾಯ್ಸ್ ರೆಕಾರ್ಡ್ ಮಾಡ್ತಿದ್ದೀನಿ. ನೋಡಿ, ಈಗ ಈ ಕಲರ್ ಆಗೋವರೆಗೂ ಹುರ್ಕೊಂಡಿದ್ದೀನಿ. ಆಮೇಲೆ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಎರಡು ಅವ್ರ ಜೊತೆಗೆ ಹಾಕ್ಕೋಬೇಕು. ಮತ್ತು ಸ್ವಲ್ಪ ಹುಣಸೆಹಣ್ಣು. ನೋಡಿ, ಈ ಕಡೆ ಸೊಪ್ಪು ಎಲ್ಲ ಬೇಯಿಸ್ಕೊಂಡಿದ್ದೀನಿ. ಅದರಲ್ಲಿರೋ ಮೆಣಸಿನ್ಕಾಯಿ ಎಲ್ಲ ತಗೊಂಡು ಅದನ್ನು ಗ್ರೈಂಡ್ಗೆ ಹಾಕ್ಕೋಬೇಕು. ಸೊಪ್ಪು ಬೇಯಿಸಿರೋದೆಲ್ಲ ಆರಲಿ ಅಂತ ಒಂದು ತಟ್ಟೆಗೆ ಹಾಕ್ತಾಯಿದ್ದೀನಿ. ಒಂದು ತಟ್ಟೆಗೆ ಹಾಕ್ಕೊಂಡು ಮೆಣಸಿನ್ಕಾಯಿ ಎಲ್ಲ ಎತ್ಕೊಂಡು ಅದನ್ನು ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಇದನ್ನು ಫಸ್ಟು ಹಾಕಿ ಇಟ್ಬಿಟ್ರೆ ನೋಡಿ ಫ್ರೆಂಡ್ಸ್, ಈಗ ಜಾರ್ಗೆಲ್ಲ ಹಾಕ್ಕೊಂಡು ಮಸಾಲೆ ಮಾಡ್ಕೋಬೇಕು. ಫಸ್ಟು ಸೊಪ್ಪು ಹಾಕ್ಬೇಡ್ರಿ, ಇದನ್ನು ಫಸ್ಟ್ ಗ್ರೈಂಡ್ ಮಾಡ್ಕೊಂಬಿಡಿ. ಸೊಪ್ಪು ಇದೆಲ್ಲ ಫುಲ್ಲು ಇದಾದಮೇಲೆ ಅದು ಸೊಪ್ಪು ಹಾಕ್ಕೊಳ್ಳಿ, ಯಾಕೆಂದರೆ ಫುಲ್ಲು ಇದಾಗ್ಬಿಡುತ್ತೆ, ಚೆನ್ನಾಗಿರಲ್ಲ ಆವಾಗ. ಫಸ್ಟು ಫ್ರೈ ಮಾಡಿರೋದೆಲ್ಲ ಫಸ್ಟ್ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಲಾಸ್ಟಿಗೆ ಸೊಪ್ಪು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಸೊ ಗ್ರೈಂಡ್ ಮಾಡ್ತಿದ್ದೀನಿ ನೋಡಿ.
ನೋಡಿ ಫ್ರೆಂಡ್ಸ್, ಮಸಾಲೆ ಎಲ್ಲ ಹಾಕಿ ಸ್ವಲ್ಪ ನೀರು, ಅದೇ ಸೊಪ್ಪು ಬಸ್ತಿರ್ತೀವಲ್ಲ ಅದೇ ನೀರು ಹಾಕ್ಕೋಬೇಕು ಅದಕ್ಕೆ. ಸೊ ಈಗ ಸೊಪ್ಪು ಫ್ರೈ ಮಾಡೋಕ್ಕೆ ಅಂತ ಇಟ್ಟಿದ್ದೀನಿ. ಈ ಕಡೆ ಮುದ್ದೆಗೆ ಇಟ್ಟಿದ್ದೀನಿ. ಆಯಿಲ್ ಹಾಕ್ಕೊಂಡಿದ್ದೀನಿ, ಸಾಸಿವೆ ಹಾಕ್ಕೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ, ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊತೀನಿ ಈಗ. ನೋಡಿ ಫ್ರೆಂಡ್ಸ್, ಈ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಮತ್ತು ಸಾಂಬಾರಿಗೆ ಇದರಲ್ಲೇ ಸ್ವಲ್ಪ ತೆಗೆದ್ಬಿಟ್ಟು ಸಾಂಬಾರಿಗೆ ಆ್ಯಡ್ ಮಾಡ್ತಾಯಿದ್ದೀನಿ ನಾನು.
ಇದರಲ್ಲೇ ಸಾಂಬಾರಿಗೆ ಸ್ವಲ್ಪ ತೆಕ್ಕೊಬೋದು.
ಸೊಪ್ಪು ಯಾಕೆ ಇಡೋದು ಮತ್ತೆ ಹಾಕಿದ್ದೀನಲ್ಲ ಅಂತ ಅದನ್ನೇ ಸ್ವಲ್ಪ ಎತ್ಕೊಂಡು ಸಾಂಬಾರಿಗೆ ಆ್ಯಡ್ ಮಾಡಿದ್ದೀನಿ. ನೀವು ಬೇಕಾದ್ರೆ ಹಂಗೆ ಮಾಡ್ಕೋಬೋದು, ಇಲ್ಲ ಸಪ್ರೇಟ್ ಬೇಕಾದರೆ ಒಗ್ಗರಣೆ ಹಾಕ್ಕೋಬೋದು ನೀವು. ಸೊ ಈಗ ಕಾಯಿ ಆ್ಯಡ್ ಮಾಡಿದ್ದೀನಿ, ತುರಿದಿರೋದು ಕಾಯಿ ಆ್ಯಡ್ ಮಾಡಿದ್ದೀನಿ.
ನೋಡಿ ಫ್ರೆಂಡ್ಸ್, ಈಗ ಕಾಯಿ ತುರಿ ಹಾಕ್ತೆ ಸೊಪ್ಪಿಗೆ.
ಮತ್ತು ಫ್ರೈ ಸುಮ್ಮನೆ ಒಂದು ಸೆಕೆಂಡ್ ಹಿಂಗೆ ಅಂದ್ಬಿಟ್ಟು ಸೊಪ್ಪು ಹಾಕ್ಕೋಬೇಕೀಗ. ಕಾಯಿನ ಜಾಸ್ತಿ ಫ್ರೈ ಮಾಡಬಾರ್ದು, ಚೆನ್ನಾಗಿರಲ್ಲ. ಸೊ ಹಂಗಾಗಿ ಸುಮ್ಮನೆ ಜಸ್ಟ್ ಹಿಂಗೆ ಅಂದ್ಬಿಟ್ಟು ಸೊಪ್ಪು ಹಾಕ್ಕೋಬೇಕಷ್ಟೆ. ನೋಡಿ ಫ್ರೆಂಡ್ಸ್, ಈಗ ಸೊಪ್ಪು ರೆಡಿ ಆಯಿತು.
ನೋಡಿ, ಈಗ ಸಾಂಬಾರು ಮಳ್ತಿದೆ, ಸಾಂಬಾರು ರೆಡಿ ಆಯ್ತು ಈಗ. ಸೊ ಈ ಕಡೆ ಮುದ್ದೆಗೆ ಇಟ್ಟಿದ್ದೆ ಅಂತ ಹೇಳಿದೆ ನಿಮ್ಗೆ ಅವಾಗಲೇ. ಸೊ ಹಸಿಟ್ಟು ಹಾಕ್ತಾಯಿದ್ದೀನಿ ನೋಡಿ ಇವಾಗ. ಹಸಿಟ್ಟು ಹಾಕಿ ಚೆನ್ನಾಗಿ ತಿರುಗಿಸ್ಕೋಬೇಕು, ಗಂಟಾಗಿಬಿಡ್ಬಾರ್ದು.
ನಾನು
ಸ್ವಲ್ಪ ಮೆತ್ತಗಾಗಿದೆ ಅನಿಸಿದರೆ ಹಸಿಟ್ಟು ಆ್ಯಡ್ ಮಾಡ್ಕೋಬೇಕು ಜೊತೆಗೆ. ನೋಡಿ ಫ್ರೆಂಡ್ಸ್, ಇನ್ನೇನಾಯಿತು ಮುದ್ದೆ. ಆ್ಯಕ್ಚುಲಿ ನಮ್ಮ ಮನೆಯಲ್ಲಿ ಫುಲ್ಲು ರಾಗಿ ಮುದ್ದೆ ತಿನ್ನಲ್ಲ, ಅದಕ್ಕೆ ಸ್ವಲ್ಪ ನುಚ್ಚು ಹಾಕಿದ್ದೀವಿ. ನುಚ್ಚಾಕಿ ಫಸ್ಟಿನೇ ಆ ಕಡೆ ಬೇಯೋಕೆ ಇಟ್ಕೊಂಡಿದ್ದೆ. ನೋಡಿ, ಈಗ ಮುದ್ದೆ ಮಾಡ್ತಿದ್ದೀನಿ. ಪ್ರತಿಯೊಂದು ಏನೇನು ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ರೆಡಿ ಮುದ್ದೆ. ಮುದ್ದೆ, ಸೊಪ್ಪು ಸಾರು, ಸೊಪ್ಪಿನ ಸಾರು ರೆಡಿ ಆಯಿತು.
ಹಿಂಗೆ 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 ಹಿಂಗೆ.
ಇವತ್ತಿನ ವ್ಲಾಗ್ ನೋಡಿದ್ರಿ ಅಲ್ವಾ, ಮುದ್ದೆ ಬಸ್ಸಾರು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. So thank you for watching. Thank you so much. Bye bye.